ವಾಣಿ ಲಘುಭೂಷಣಂ ಮೌನಂ ಪರಮಂ ಭೂಷಣಂ. ಮಾತು ಸಂತೃಪ್ತವಾಗಿ ಆಡಿದರೆ ಅದು ಶ್ರೇಷ್ಠ ಗುಣ. ಮೌನವೆಂಬುದು ಅದಕ್ಕಿಂತಲೂ ಅತ್ಯುತ್ತಮವಾದಂತಹ ಅಲಂಕಾರ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆಶಾ ಕಿರಣ. ನಾನು ಉಡುಪಿ ಜಿಲ್ಲೆಯ KPS Kokkarne ಎಂಬ ಶಾಲೆಯಲ್ಲಿ ಸಹಶಿಕ್ಷಕಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ಇವತ್ತು ನಾನು ಮಾತನಾಡಲು ಹೊರಟಿರುವಂತಹ ವಿಷಯ ಮೌನ ಅಥವಾ ಕಡಿಮೆ ಮಾತನಾಡುವುದು. ಮೌನ ಎಂಬಂತಹ ಪದ ಎರಡು ಅಕ್ಷರಗಳಿಂದ ಪ್ರಾರಂಭವಾದಂತಹ ಪದ, ಅತ್ಯಂತ ಅರ್ಥಗರ್ಭಿತವಾದಂತಹ ಪದ. ಹಿರಿಯರು ಒಂದು ಮಾತಾಡ್ತಾರೆ, ಏನಂದರೆ ಮಾತು ಬೆಳ್ಳಿ, ಮೌನ ಬಂಗಾರ. ಈ ಮಾತನ್ನು ಕೇಳಿದಾಗ ಮೌನಕ್ಕೆ ಎಷ್ಟು ವ್ಯಾಲ್ಯೂ ಇದೆ ಎಂಬುದು ನಮಗೆ ಅರ್ಥ ಆಗುತ್ತೆ. ಮೌನವಾಗಿ ಇದ್ದವರೆಲ್ಲ ಮಹಾನ್ ಸಾಧನೆಯನ್ನು ಮಾಡಿದ್ದಾರೆ, ಮಾತನಾಡಿದವರೆಲ್ಲ ಸಾಧಕರಲ್ಲ ಎಂಬುದನ್ನು ನಾವು ಇತಿಹಾಸದಿಂದ ತಿಳಿದುಕೊಂಡಿದ್ದೇವೆ. ಮೌನ ಹಾಗೂ ಕಡಿಮೆ ಮಾತನಾಡುವ ಅಗತ್ಯತೆಯ ಬಗ್ಗೆ ನಾನೊಂದು ಉದಾಹರಣೆಯನ್ನು ನೀಡ್ತೇನೆ. ನಮಗೆ ಒಂದು ಕಾಡನ್ನು ದಾಟಬೇಕಾಗಿದೆ. ಅದು ದಟ್ಟವಾದ ಕಾಡು, ಬಹಳ ಕಗ್ಗತ್ತಲು ಕೆಲವು ಕಡೆ ಇದೆ. 2 ಗಂಟೆಯ ಕಾಡಿನ ದಾರಿಯನ್ನು ದಾಟಬೇಕಾದ್ರೆ ನನ್ನಲ್ಲಿ ಇರುವುದು ಒಂದು ಚಿಕ್ಕ ದೀಪ, ಅದರಲ್ಲಿ ಸ್ವಲ್ಪ ಎಣ್ಣೆ, ಹಾಗೆಯೇ ಒಂದು ಬೆಂಕಿ ಪೆಟ್ಟಿಗೆ. ಈಗ 2 ಗಂಟೆಯ ದಾರಿಯನ್ನು ದಾಟಬೇಕಾಗಿದೆ. ಆ ದೀಪವನ್ನು ನಿರಂತರವಾಗಿ ಉರಿಸಿದರೆ ಅದು ಕೇವಲ ಅರ್ಧ ಗಂಟೆಗೆ ಸಾಕಾಗುತ್ತೆ. ಹಾಗಾದರೆ ನಾನು ಏನು ಮಾಡಬೇಕು? ನಾನು ಮಾಡಬೇಕಾಗಿರೋದು ಇಷ್ಟೇ, ಎಲ್ಲಿ ಕತ್ತಲು ಬರ್ತದೆ ಅಲ್ಲಿ ದೀಪವನ್ನು ಉರಿಸುವುದು, ಎಲ್ಲಿ ಬೆಳಕಿರುತ್ತೆ ಅಲ್ಲಿ ದೀಪವನ್ನು ನಂದಿಸುವುದು. ಈಗ ಮಾತಿನ ವಿಷಯವನ್ನು ತೆಗೆದುಕೊಳ್ಳೋಣ. ಮಾತು ಕೂಡ ಅಷ್ಟೇ, ಎಲ್ಲಿ ಅಗತ್ಯವಿದೆಯೋ ಅಲ್ಲಿ ನಾವು ವಾಗ್ಮಿಗಳಾಗಿ, ಮಾತುಗಾರರಾಗಿ ಮಾತನಾಡಬೇಕಾಗ್ತದೆ. ಎಲ್ಲಿ ಅಗತ್ಯವಿಲ್ಲವೋ ಅಲ್ಲಿ ನಾವು ಮಾತನ್ನು ಭಗವಂತ ನನ್ನನ್ನು ಮೂಕನನ್ನಾಗಿ ಮಾಡಿದ್ದೇನೋ ಎಂಬಂತೆ ಮೌನವಾಗಿ ಇರಬೇಕು. ಒಬ್ಬ ರೈತ ಇರ್ತಾನೆ, ಅವನು ಉಗ್ರಾಣದಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಅವನು ಉಗ್ರಾಣದಲ್ಲಿ ಕೆಲಸ ಮಾಡ್ತಾ ಇರುವಾಗ ತನ್ನ ಇಷ್ಟವಾದ ಕೈಗಡಿಯಾರವನ್ನು ಕಳೆದುಕೊಳ್ತಾನೆ. ಅವನಿಗೆ ಅದು ಬಹಳ ಬೇಸರವನ್ನು ತಂದಿರುತ್ತೆ. ಯಾಕೆಂದರೆ ಅದು ಅವನಿಗೆ ಅವನ ತಂದೆ ನೀಡಿದಂತಹ ಉಡುಗೊರೆಯಾಗಿರ್ತದೆ. ಭಾವನಾತ್ಮಕವಾದಂತಹ ನಂಟು ಆ ಒಂದು ಕೈ ಗಡಿಯಾರದಲ್ಲಿ ಇರುತ್ತೆ. ಬಹಳ ಬಹಳ ಹುಡುಕ್ತಾನೆ, ಸಿಗಲ್ಲ. ಬೇಸರಪಟ್ಟ ಅವನು ಉಗ್ರಾಣದಿಂದ ಹೊರಗೆ ಬರ್ತಾನೆ. ಹೊರಗೆ ಬಂದಾಗ ಅಲ್ಲಿ ತುಂಬ ಮಕ್ಕಳು ಆಟವಾಡ್ತಾ ಇರ್ತಾರೆ. ಅವರನ್ನು ಕರೆದು, ನನ್ನ ಒಂದು ಕೈಗಡಿಯಾರ ತಪ್ಪಿ ಹೋಗಿದೆ, ನೀವು ಹುಡುಕಿ ಕೊಡ್ತೀರಾ ಅಂತೇಳಿ ಕೇಳಿದಾಗ ಮಕ್ಕಳೆಲ್ಲ ಉಗ್ರಾಣದ ಒಳಗೆ ಶಬ್ದವನ್ನು ಮಾಡ್ತಾ ಹುಡುಕ್ಲಿಕ್ಕೆ ತೊಡಗ್ತಾರೆ. ಮಕ್ಕಳು ಎಷ್ಟು ಹುಡುಕಿದ್ರು ಮಕ್ಕಳಿಗೂ ಕೈಗಡಿಯಾರ ಸಿಗಲ್ಲ.
ಪುನಃ ಇಲ್ಲಿ ರೈತನಿಗೆ ಬೇಸರ ಆಗುತ್ತೆ. ಮಕ್ಕಳೆಲ್ಲ ಹೋಗ್ತಾರೆ. ಆದರೆ ಅವನು ಬೇಸರದಿಂದ ಇನ್ನು ನಾನು ತೆರಳ್ತೇನೆ ಅಂತೇಳಿ ಕದವನ್ನು ಮುಚ್ಚಲಿಕ್ಕೆ ತೊಡಗಿದಾಗ ಒಬ್ಬ ಹುಡುಗ ಬಂದು ಹೇಳ್ತಾನೆ, ಅಣ್ಣ, ನಾನು ನಿಮ್ಮ ಕೈಗಡಿಯಾರವನ್ನು ಹುಡುಕಿ ಕೊಡ್ತೇನೆ, ಹೋಗುದಾ ಅಂತೇಳಿ ಕೇಳಿದಾಗ ಅಡ್ಡಿಲ್ಲ ಅಂತೇಳಿ ಹೇಳಿ ಅವನನ್ನು ಬಿಟ್ಟಾಗ ಸ್ವಲ್ಪ ಸಮಯ ಹುಡುಕಿದ ನಂತರ ಆ ಹುಡುಗ ಕೈಗಡಿಯಾರದ ಜೊತೆಗೆ ವಾಪಸ್ ಬರ್ತಾನೆ. ಇದನ್ನು ಕಂಡ ರೈತನಿಗೆ ಒಂದು ಕಡೆಯಿಂದ ಖುಷಿ, ಇನ್ನೊಂದು ಕಡೆಯಿಂದ ಆಶ್ಚರ್ಯವಾಗ್ತದೆ. ಇಷ್ಟು ಹುಡುಕಿದ್ರೂ ಸಿಕ್ಕಿಲ್ಲಲ್ಲ, ನಿಂಗೆ ಹೇಗೆ ಸಿಕ್ಕಿತು ಎಂಬಂತಹ ಪ್ರಶ್ನೆಯನ್ನು ಕೇಳಿದಾಗ ಆ ಹುಡುಗ ಹೇಳ್ತಾನೆ, ನನ್ನ ಗೆಳೆಯರು ಈಗ ಇರಲಿಲ್ಲ ಉಗ್ರಾಣದಲ್ಲಿ, ನಿಶಬ್ದವಾಗಿತ್ತು. ನಾನು ಕಣ್ಣು ಮುಚ್ಚಿ ಶಬ್ದವನ್ನು ಆಲಿಸಿದೆ. ಆಗ ಟಿಕ್ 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 ಎಂಬಂತಹ ಗಡಿಯಾರದ ಶಬ್ದ ನನಗೆ ಕೇಳಿತು. ಎಲ್ಲಿ ಶಬ್ದ ಬಂತು ಅಲ್ಲಿ ನಾನು ಹೋದಾಗ ನನಗೆ ಕೈಗಡಿಯಾರ ಸಿಕ್ಕಿತು ಎಂಬುದನ್ನು ಹೇಳಿದಾಗ ರೈತನಿಗೆ ಬಹಳ ಸಂತೋಷವಾಗ್ತದೆ. ಅವನ ಬುದ್ಧಿವಂತಿಕೆಗೆ ಶಾಬಾಷನ್ನು ಹೇಳ್ತಾ ಉಡುಗೊರೆಯನ್ನು ಕೊಟ್ಟು ಕಳಿಸ್ತಾನೆ. ಈಗ ಅರ್ಥ ಮಾಡಿಕೊಳ್ಳೋಣ ಮೌನದ ಮಹತ್ವ ಹೇಗಿದೆ ಅಂತ. ಎಲ್ಲಿ ಶಾಂತತೆ ಇರ್ತದೆ ಅಲ್ಲಿ ನಮ್ಮ ಎಲ್ಲ ಕೆಲಸ ಕಾರ್ಯಗಳು ಸಂಪೂರ್ಣವಾಗ್ತದೆ. ಎಲ್ಲಿ ಶಾಂತತೆ ಇರ್ತದೆ ಅಲ್ಲಿ ಗೊಂದಲಗಳು ಇರುವುದಿಲ್ಲ. ನಮ್ಮ ಮನಸ್ಸು ಧ್ಯಾನಕ್ಕೆ ಹೋಗಿ ನಮ್ಮ ಗುರಿಯನ್ನು ತಲುಪಲಿಕ್ಕೆ ಸಾಧ್ಯ ಆಗ್ತದೆ. ಮನಸ್ಸಿನಲ್ಲಿ ಕೆಟ್ಟ ವಿಚಾರಗಳು, ಕೆಟ್ಟ ಆಲೋಚನೆಗಳು ಬರುವುದು ಸಹಜ. ಆದರೆ ಆ ಕೆಟ್ಟ ಆಲೋಚನೆಗಳೇ ನನಗೆ ಗೊಂದಲವನ್ನು ಉಂಟು ಮಾಡ್ತಾ ಇದೆ ಅಂತೇಳಿ ಆದರೆ ಅದಕ್ಕೆ ಜವಾಬ್ದಾರ ನಾನಾಗಿರ್ತದೆ. ಬುದ್ಧ ಒಂದು ಕಡೆ ಹೇಳ್ತಾರೆ, ಕೆಟ್ಟ ಆಲೋಚನೆಗಳು ಬಂದಾಗ ಮನುಷ್ಯ ತನ್ನ ಸ್ಥಿಮಿತವನ್ನು ಕಳೆದುಕೊಳ್ಳುತ್ತಾನೆ, ತನ್ನ ಸಾಮರ್ಥ್ಯವನ್ನೇ ಮರಿತಾನೆ. ಎಲ್ಲಿ ಆ ಕೆಟ್ಟ ಆಲೋಚನೆಗಳು ನನ್ನದ ಅಲ್ಲ, ಅವುಗಳು ನನ್ನದು ಅಲ್ಲ ಎಂಬಂತಹ ಆಲೋಚನೆಗೆ ನಾವು ತೊಡಗಿದ್ದೇ ಆದರೆ ನಾವು ದೂರುಗಳಿಂದ ಮುಕ್ತವಾಗ್ತೇವೆ. ಎಲ್ಲಿ ದೂರುಗಳಿಂದ ದೂರವಿರ್ತೇವೆಯೋ ಅಲ್ಲಿ ನಮ್ಮ ಸಾಮರ್ಥ್ಯ ಇರುತ್ತದೆ. ಬುದ್ಧ ಅಂತೇಳಿ ಹೇಳಿದಾಗ ಬುದ್ಧ ಒಂದು ಉದಾಹರಣೆಯನ್ನು ಕೊಟ್ಟಂತಹ ವಿಚಾರ ನನಗೆ ನೆನಪಾಗುತ್ತೆ. ಒಬ್ಬ ಬುದ್ಧ ತನ್ನ ಅನುಯಾಯಿಗಳಿಗೆ ಆಶೀರ್ವಚನವನ್ನು ನೀಡುವಾಗ ಒಬ್ಬ ಬುದ್ಧನನ್ನು ನಿಂದಿಸ್ತಾನೆ. ಬೇಕಾಬಿಟ್ಟಿಯಾಗಿ ಬುದ್ಧನ ಬಗ್ಗೆ ಮಾತನಾಡಿದಾಗ ಬುದ್ಧನ ಮುಖದಲ್ಲಿ ಪ್ರಸನ್ನತೆ ಇರುತ್ತದೆ, ಅದೇ ನಗು ಇರುತ್ತೆ. ನಾನು ಇಷ್ಟು ನಿನ್ನನ್ನು ನಿಂದಿಸಿದ್ರೂ ಕೂಡ ಏನೂ ಪ್ರತಿಕ್ರಿಯೆ ತೋರ್ತಾ ಇಲ್ಲಲ್ಲ ಅಂತ ಆ ನಿಂದಕ ಹೇಳಿದಾಗ ಬುದ್ಧ ಹೇಳ್ತಾರೆ, ನೀನು ನಂಗೊಂದು ಉಡುಗೊರೆಯನ್ನು ನೀಡ್ತಿ, ಆ ಉಡುಗೊರೆಯನ್ನು ನಾನು ಸ್ವೀಕರಿಸಿಲ್ಲ ಅಂದರೆ ಆ ಉಡುಗೊರೆ ಯಾರಿಗೆ ಸೇರಿದ್ದು ಅಂತ ಪ್ರಶ್ನೆ ಕೇಳಿದಾಗ ನಿಂದಕ ಹೇಳ್ತಾನೆ, ಆ ಉಡುಗೊರೆ ನನಗೆ ಸೇರಿದ್ದು, ಆ ಉಡುಗೊರೆಯ ಹಕ್ಕು ನನ್ನದು ಅಂತೇಳಿ ಹೇಳಿ ಆ ನಿಂದಕ ಹೇಳಿದಾಗ, ನೀನು ಕೂಡ ಅಷ್ಟೇ, ಈಗ ನನ್ನನ್ನು ಎಷ್ಟು ನಿಂದಿಸಿದ್ದೀಯಲ್ಲ, ಆ ನಿಂದನೆಗಳನ್ನು ನಾನು ಸ್ವೀಕರಿಸಿಲ್ಲ, ಈಗ ತಿಳ್ಕೋ ಆ ನಿಂದನೆ ಯಾರಿಗೆ ಸೇರಿದ್ದು.
ಆಗ ಈ ಒಂದು ನಿಂದಕನಿಗೆ ನಾಚಿಕೆ ಆಗ್ತದೆ, ತಲೆ ತಗ್ಗಿಸ್ತಾನೆ, ಶರಣಾಗತಿ ಆಗ್ತಾನೆ. ಹಾಗಾದರೆ ನಮ್ಮ ಜೀವನದಲ್ಲಿಯೂ ಕೂಡ ಹಲವಾರು ಜನ ನಿಂದಕರು ಇರ್ತಾರೆ, ದೂರುವವರು ಇರ್ತಾರೆ. ಅವುಗಳನ್ನೆಲ್ಲ ಬಿಟ್ಟು ನಾವು ಏನಾಗಬೇಕು ಅಂತೇಳಿ ಹೇಳಿದರೆ ನಮ್ಮ ಗುರಿಯತ್ತ ಗಮನವನ್ನು ಹರಿಸಬೇಕಾಗ್ತದೆ. ನಾವು ಹದ್ದಿನ ಹಾಗೆ ಗುರಿಯನ್ನು ಇಟ್ಟುಕೊಳ್ಬೇಕು. ಗಿಳಿಗಳ ಹಾಗೆ ಕಚಪಚ ಮಾತಾಡ್ತಾ ಇರುವಂಥದ್ದು ಅಲ್ಲ, ಹದ್ದಿನ ಹಾಗೆ ಎತ್ತರಕ್ಕೆ ಏರುವಂಥವರಾಗಬೇಕು. ಹದ್ದು ಎತ್ತರಕ್ಕೆ ಹಾರ್ತಾ ಹೋಗುವಾಗ ಅವುಗಳನ್ನು ಬೆನ್ನಟ್ಟಿ ಬರುವುದು ಕಾಗೆಗಳು. ಕಾಗೆಗಳು ವೈರಿಗಳಂತೆ ಬೆನ್ನಟ್ಟಿ ಬರ್ತದೆ, ಹದ್ದಿನ ಮೈಮೇಲೆ ಕೂತು ಕುಟ್ಟುತ್ತೆ. ಆದರೂ ಕೂಡ ಹದ್ದು ಮೌನವಾಗಿದ್ದುಕೊಂಡೇ ಮೇಲೆ ಹಾರಿ ಗುರಿಯನ್ನು ತಲುಪುತ್ತೆ. ಆ ಹದ್ದಿನ ಫೋಕಸ್ ಮೈಂಡ್ ಇದೆ ಅಲ್ಲ, ಅದೇ ನಾವು ಅನುಸರಿಸಬೇಕಾಗಿದೆ. ನಾವು ಕೂಡ ಅಷ್ಟೇ ಜೀವನದಲ್ಲಿ ನಮ್ಮನ್ನು ಕಾಗೆಗಳ ಥರ ನಕಾರಾತ್ಮಕವಾಗಿ ಯಾರೇ ಕೂಡ ಅಟ್ಯಾಕ್ ಮಾಡಿದ್ರೂ ಕೂಡ ಫೋಕಸ್ಡ್ ಮೈಂಡಾಗಿ ಇರಬೇಕಾದ್ದು ನಮ್ಮ ಕರ್ತವ್ಯ. ಹಾಗೆಯೇ ಅಬ್ದುಲ್ ಕಲಾಂ ಒಂದು ಕಡೆ ಮಾತುಗಳನ್ನು ಆಡ್ತಾರೆ. ಪಕ್ಷಿಗಳು ಮಳೆ ಗುಡುಗು ಜೋರು ಬಂದಾಗ ಮರದ ಕೆಳಗೆ ಆಶ್ರಯವನ್ನು ಪಡ್ತದೆ. ಆದರೆ ಆ ಹದ್ದು ಏನು ಮಾಡುತ್ತೆ? ಹದ್ದು ಅವುಗಳನ್ನೆಲ್ಲ ದಾಟಿ, ಮೋಡವನ್ನು ದಾಟಿ ಈ ಮಳೆಯಿಂದ ವಿರುದ್ಧವಾಗಿ ಹೋಗಿ ಅತ್ಯಂತ ಮೇಲಕ್ಕೆ ಹೋಗುತ್ತೆ, ಮಳೆಯನ್ನು ತಪ್ಪಿಸುತ್ತದೆ. ಹಾಗೆಯೇ ನಮ್ಮ ಜೀವನದಲ್ಲಿಯೂ ಕೂಡ ಹಲವಾರು ತೊಂದರೆಗಳು ಬಂದರೆ ಅವುಗಳ ವಿರುದ್ಧವಾಗಿ ನಾವು ಹೋಗಿ ನಮ್ಮ ಒಂದು ಗುರಿಯನ್ನು ತಲುಪಬೇಕಾಗ್ತದೆ. ಇದುವರೆಗೆ ನಾನು ಮೌನದ ಬಗ್ಗೆ ಹಲವಾರು ವಿಚಾರಗಳನ್ನು ಹೇಳಿದ್ದೆ, ಅರ್ಥ ಆಗಿದೆ ನಿಮಗೆ. ಆದರೂ ಕೂಡ ನಾನು ಒಂದು ಕೊನೆಯದಾಗಿ ಒಂದು ಮಾತು ಹೇಳ್ತೇನೆ. ಕ್ಷಮೆಯ ಧರಿತ್ರಿ, ಸಹನಾಶೀಲ ಎಂಬಂತಹ ಮಾತಿಗೆ ಕಾರಣಳಾದವಳು ಭೂಮಿ. ಭೂಮಿಯನ್ನು ಈ ರೀತಿಯಾಗಿ ಹೇಳ್ತೇವೆ, ಯಾಕೆಂದರೆ ಭೂಮಿ ಸಕಲ ಜೀವರಾಶಿಗಳಿಗೆ ಆಶ್ರಯವನ್ನು ನೀಡಿದವಳು. ಯಾರು ಏನೇ ತೊಂದರೆ ಮಾಡಿದ್ರೂ ಯಾವುದನ್ನು ಲೆಕ್ಕಿಸದೆ ಭೂಮಿ ತಾಯಿ ತನ್ನ ಕರ್ತವ್ಯವನ್ನು ನಿಶ್ಶಬ್ದದಿಂದ ಮಾಡಿದವಳು. ಆ ಭೂಮಿಯ ಥರ ನಾವು ಆಗಬೇಕು. ಮನುಷ್ಯ ಎಷ್ಟೇ ತೊಂದರೆ ಮಾಡಿದ್ರೂ ಕೂಡ ಭೂಮಿ ತಾಯಿ ಹೇಗಿರ್ತಾಳೆ? ಮೌನವಾಗಿರ್ತಾಳೆ ಅಲ್ವಾ? ಆದರೆ ಮಿತಿಮೀರಿ ತೊಂದರೆಯನ್ನು ಮಾಡಿದಾಗ ಆ ಭೂಮಿ ತಾಯಿ ಕಂಪನವನ್ನು ತೋರಿಸಿ ತನ್ನ ಸಿಟ್ಟನ್ನು ವ್ಯಕ್ತಪಡಿಸ್ತಾಳೆ. ಆ ಸಿಟ್ಟನ್ನು ವ್ಯಕ್ತಪಡಿಸಿದ ನಂತರ ಭೂಮಿ ತಾಯಿ ಏನು ಮಾಡ್ತಾಳೆ? ಶಾಂತವಾಗ್ತಾಳೆ, ಪುನಃ ಸಹಜ ಸ್ಥಿತಿಗೆ ಬರ್ತಾಳೆ. ಮನುಷ್ಯರಾದ ನಾವು ಹೇಗಿದ್ದೇವೆ? ಒಮ್ಮೆ ಯೋಚಿಸೋಣ.
ನಾವು ಪ್ರತಿಯೊಂದು ಕ್ಷಣ ಗೊಂದಲಕ್ಕೆ ಒಳಗಾಗ್ತೇವೆ, ಪ್ರತಿಯೊಂದು ಕ್ಷಣ ಕಂಪನಕ್ಕೆ ಒಳಗಾಗ್ತೇವೆ. ಇದು ಅಗತ್ಯ ಇದೆಯಾ? ಒಮ್ಮೆ ಭೂಮಿಯ ತತ್ವವನ್ನು ಅನುಸರಿಸೋಣ. ಭೂಮಿಯ ತತ್ವದ ಪ್ರಕಾರ ನಾವು ಜೀವನವನ್ನು ಸಾಗಿಸೋಣ. ಬೇರೆಯವರ ಜೀವನದಲ್ಲಿ ಅವರ ಕನಸುಗಳನ್ನು ಸಾಕಾರಗೊಳಿಸುವಲ್ಲಿ ನಾವು ಸಹಾಯಕರಾಗೋಣ. ಇದುವರೆಗೆ ನನ್ನ ಈ ಮಾತನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳನ್ನು ತಿಳಿಸುತ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಚಾರವಾಗಿ ಮಾತನಾಡೋಣ. ಧನ್ಯವಾದಗಳು.